ಹಸಿವು ನೀರಡಿಕೆಯಿಂದ ಬಂದ ಕೋತಿಗೆ ಉಪಚಾರ. ಹಸಿವು ನೀರಡಿಕೆಯಿಂದ ಬಳಲಿ ಆಹಾರ ಅರಸಿ ತನ್ನ ಮರಿಯೊಂದಿಗೆ ಬಂದ ತಾಯಿ ಕೋತಿಗೆ ಸ್ಥಳೀಯರು ಎಳನೀರು, ಕೊಬ್ಬರಿ ಕೊಟ್ಟು ಉಪಚರಿಸಿರುವಂತಹ ಘಟನೆ ಚಿತ್ರದುರ್ಗ ನಗರದಲ್ಲಿ ನಡೆದಿದೆ. ನಗರದಲ್ಲಿ ತಾಯಿ ಹಾಗೂ ಮಕ್ಕಳ ಹೊಸ ಆಸ್ಪತ್ರೆ ಬಳಿ ಈ ಘಟನೆ ನಡೆದಿದ್ದು, ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಹೊಸ ತಾಯಿ ಹಾಗೂ ಮಕ್ಕಳ ಆಸ್ಪತ್ರೆ ಕಾಂಪೌಂಡ್ ಬಳಿ ಹಸಿವು ನೀರಡಿಕೆಯಿಂದ ಬಳಲಿದ ಕೋತಿ ತನ್ನ ಮರಿಯನ್ನ ಎತ್ಕೊಂಡು ಬಂದಿತ್ತು. ಈ ವೇಳೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದಿದ್ದ ಸಾರ್ವಜನಿಕರು ಇದನ್ನ ಗಮನಿಸಿದ್ದಾರೆ. ಪಕ್ಕದಲ್ಲೇ ಎಳನೀರು ಮಾರ್ತಾ ಇದ್ದ ಪ್ರಹ್ಲಾದ್ ಎನ್ನುವವರಿಂದ ಎಳನೀರನ್ನು ಕೊಂಡು ಕೋತಿ ಹಾಗೂ ಮರಿಯನ್ನ ಉಪಚರಿಸಿದ್ದಾರೆ. ಕೋತಿಗೆ ಎಳನೀರು ಕುಡಿಸಿ ಕೊಬ್ಬರಿಯನ್ನು ತಿನ್ನಿಸುವ ಮೂಲಕ ಅದರ ಹಸಿವನ್ನು ನೀಗಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಪ್ರಹ್ಲಾದ್ರವರ ಈ ಕಾರ್ಯಕ್ಕೆ ಸ್ಥಳೀಯರು ಈಗ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ಎರಡು ಬಂದ್ರೆ ಕೊಡಂತ ಹೇಳಿದ್ದು ಯಾರು? ಅವ್ನ್ ತಾನೆ?
ಈ ಹುಡುಗ ನೋಡೋಣ ಏನು.
ಅಲ್ಲ, ಸುಮ್ಮನೆ ಕುಡಿಬೇಕು, ಕುಡಿ.
ಅದ್ ನೋಡಿ ಖುಷಿಗೆ. ಆನೆ ಅಲ್ಲೋರಲ್ಲಿ ಚಂದ ಪಾಪು, ಅಲ್ಲೋರಲ್ಲಿ ಚಂದ ಪಾಪು, ಅಲ್ಲೋರ್ ಚಂದ ಪಾಪು. ಬಡಿಸ್ ನೋಡ. ನೀನು ತಮ್ಮಣ್ಣ ಅಂತಾರೆ.
ಇವತ್ತು ದಿನಕ್ಕೆ ಇವತ್ತೇ ಫಸ್ಟ್ ನಾನು ನಿಂತ ಇಷ್ಟು ನೀರು ಕುಡಿದ್ರದು ನಾನು ಓಪನ್ ಮಾಡಿದ್ದು. ನನ್ ಕೊಡ
ಒಂಚೂರು ಮುಂದೆ.
ಒಂದು ಬಾಯಿ ಕಟ್ಟಿ ತಡೆದಿದ್ದೀನಿ.